ನೆನೆಸುತ್ತಾ ಎಲ್ಲರೂ ಮಾತಾಡ್ಬಿಟ್ರು, ಎಲ್ಲ ಬಳ್ಕೊಂಡಂಗಾಗಿದೆ, ನನಗೇನೂ ಉಳಿದಿಲ್ಲ. ಆದರೂ ಒಂದೆರಡು ವೈಯಕ್ತಿಕ ವಿಚಾರ ಹೇಳ್ತೀನಿ ಅಷ್ಟೇ. ನನ್ನ ಪದ್ಧತಿಯಂತೆ ಮೊದಲು ಸಮಸ್ತ ಭಾರತೀಯ ಸೀಮೆಗೆ ಪ್ರಥಮವಾಗಿ ವಂದಿಸುತ್ತಾ, ಜಗತ್ತಿಗೆ ಅನ್ನ ನೀಡುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಹಾಗೂ ಮಾರ್ಗದರ್ಶನ ನೀಡುವಂಥ ಸಮಸ್ತ ಗುರುವೃಂದಕ್ಕೆ ವಂದಿಸುತ್ತಾ, ಇವತ್ತು ಕೂಡಿದಂಥ ಎಲ್ಲ ಕವಿ ಕವಯಿತ್ರಿ ಹಾಗೂ ಎಲ್ಲ ಸಮಾಜದ ಧುರೀಣರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೂ ಮಾಧ್ಯಮ ವರ್ಗದವರಿಗೆ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ ಎರಡೇ ಮಾತುಗಳನ್ನು ಹೇಳ ಬಯಸ್ತೇನೆ. ಈಗಾಗಲೇ ಹೇಳ್ದಂಗೆ ಎಲ್ಲನೂ ಮುಗಿದು ಹೋಗಿದೆ, ಆದರೂ ನಾನು ಕೆಲವೊಂದು ವಿಷಯಗಳನ್ನು ಹೇಳ ಬಯಸ್ತೇನೆ. ನೋಡಿ, ನಮ್ಮ ಸರ್ ಹೇಳಿದರು, ತ್ಯಾಜ್ಯ ವಸ್ತುಗಳು ಚೆಲ್ಲಬಾರ್ದು. ನಮ್ಮ ಅಣ್ಣವ್ರು ಭಾಳ ಚಂದ ಹೇಳಿದರು. ನೀವು ನಮ್ಮ ಭಾರತೀಯ ಹೆಣ್ಮಕ್ಳಿಗೆ ಹೇಳುವುದೇ ಬೇಡ ಅಣ್ಣವ್ರು ಇದನ್ನ. ಯಾಕಂದ್ರೆ ರಾತ್ರಿ ಉಳ್ದಿದ್ದ ಅನ್ನ ಮರುದಿವ್ಸ ಒಗ್ಗರಣೆ ಹಾಕಿ ಉಣ್ತೇವೆ ನಾವು. ನಾವು ಏನೂ ಚೆಲ್ಲಂಗಿಲ್ಲ. ತಂಗಡ ರೊಟ್ಟಿ ಇದ್ರೆ ಸ್ವಚ್ಛ ತೊಳೆದು ಅದನ್ನು ಪುಡಿ ಮಾಡಿ ಅದನ್ನು ಉಣ್ತೇವೆ. ತಂಗಡ ರೊಟ್ಟಿ ಹುಳಿ ಮಾಡ್ತೇವೆ. ಚಪಾತಿ ಉಳಿದ್ರೆ ಅದನ್ನು ಬ್ಯಾಳಿ ಕುದಿಸಿ ಅದ್ರಾಗ ಹಾಕಿ ಬ್ಯಾಳಿ ಮಾಡ್ಕೊಂಡು ಉಣ್ತೇವೆ, ಚಪಾತಿ ಬ್ಯಾಳಿ. ಇಲ್ಲ ಹಾಲ್ನಾಗ ಹಾಕಿ ಕುದಿಸಿ ಇದನ್ನು ಮಾಡ್ಕೊಂಡು ಉಣ್ತೇವೆ ನಾವು. ಹಿಂಗೆ ನಮ್ಮ ಭಾರತೀಯ ಹೆಣ್ಮಕ್ಳಿಗೆ ಹೊಸದಲ್ಲ ಮರುಬಳಕೆ ವಿಚಾರ, ಭಾರತೀಯರಿಗೆ ಹೊಸದಲ್ಲ. ಅಷ್ಟೇ ಅಲ್ಲ, ನಮ್ಮ ಕೂದಲ ಬಿಚ್ಚಿದ್ರೆ ಏನು ಮಾಡ್ತೇವೆ ನಾವು? ಎಲ್ಲರೂ ಹೇಳ್ರಿ ನೋಡೋಣ. ಒಂದು ಹುಡುಗರು ಇರ್ತಾರ, ಅವ್ರಿಗೆ ಉಂಡಿ ಮಾಡಿ ಕೊಡ್ತೇವೆ. ಅವು ಪಾಪ ಅವ್ನು ತೊಗೊಂಡು ಮಾರ್ಕೋತಾವ ಪ್ಲಾಸ್ಟಿಕ್. ಈಗ ನೋಡ್ರಿ, ಎಲ್ಲ ಕಡೆ ಈಗ ನಮ್ಮೂರಾಗಂತೂ ಚಾಲು ಆಗ್ಯದ, ನಿಮ್ಮಲ್ಲಿ ಆಗೈತಿಲ್ಲೋ. ಬಾಟ್ಲ್ಗಳು ಶೇಖರಣೆ ಮಾಡ್ತಾರ ಕಲ್ಲೂರು ಹುಡುಗರು ಬಂದ, ಪ್ಲಾಸ್ಟಿಕ್ ಕವರ್ ಶೇಖರಣೆ ಮಾಡ್ತಾರ. ನಾವು ಮಾಡೋ ಕೆಲಸನ ಪ್ಲಾಸ್ಟಿಕ್ ಎಲ್ಲ ಬೇರೆ ಮಾಡಿ ಕೊಡ್ಬೇಕು ಅವ್ರಿಗೆ, ಬಾಟ್ಲ್ಗಳು ಬೇರೆ ಮಾಡಿ ಕೊಡಬೇಕು. ಅವನ್ನೆಲ್ಲ ಶೇಖರಣೆ ಮಾಡ್ಕೊಂಡು ಹೋದು ಗೋಕಾಕ್ನ್ಯಾಗ ಒಂದು ಕಾರ್ಖಾನೆ ಇದೆ, ಅದೆಲ್ಲ ಪ್ಲಾಸ್ಟಿಕ್ ಕಳಿಸಿ ಪ್ಲಾಸ್ಟಿಕ್ ಬುಟ್ಟಿ ಮಾಡ್ತಾರೆ. ನಮ್ಮ ಗಿರಣಿ ಒಳಗೆ ನಾವು ಫ್ಯಾಕ್ಟ್ರಿ ಒಳಗೆ ಅವನ್ನ ಬಳಸೋದು ಮರುಬಳಕೆ. ಆದ್ರೆ ನಾವು ಮಾಡ್ಬೇಕೇನು ಕೆಲಸ, ಪ್ಲಾಸ್ಟಿಕ್ ಬಾಟ್ಲ ಪ್ಲಾಸ್ಟಿಕ್ ಕವರ್ಗಳು ನಾವು ಸಪ್ರೇಟ್ ಇಟ್ರೆ ಆ ಜನಕ್ಕೆ ಒಮ್ಮೆ ನೀವು ಹೇಳಿ ಕಳ್ಸಿದ್ರೆ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಅಷ್ಟೇ ಅಲ್ಲ, ಚಪ್ಪಲಿ ಕೂಡ ಒಯ್ತಾರ. ಪ್ಲಾಸ್ಟಿಕ್ ಚಪ್ಪಲಿ ಇರ್ತಾವಲ್ಲ, ಹವಾಯಿ ಚಪ್ಪಲಿ ಹರಿದಿದ್ದು, ಅದು ಸುಧಾ ಕೇಡಾಗೋದಿಲ್ಲ, ಅದು ಕೂಡ ಮರುಬಳಕೆ ಆಗ್ತದ. ಇದೆಲ್ಲ ನಮ್ಮದು ಮರುಬಳಕೆದು ಏನದಲ್ಲ, ಭಾರತೀಯರಿಗೆ ಹೊಸದಲ್ಲ, ಹಳಿದ. ಮುಂದೆ ಗೊಬ್ಬರ ನೀವು ಹೇಳಿದ್ರೆ ತೆಂಗಿನ ಗಿಡಕ್ಕೆ ಹಾಕ್ತೇವಿ ಅಂತ ಹೇಳಿ ನಮ್ಮ ಮೇಡಮ್ ಅವ್ರು, ಚರಂತಿ ಮಠ ಅವರು. ನೋಡ್ರಿ, ಎಲ್ಲರಿಗೆ ತೆಂಗಿನ ಗಿಡ, ಎಲ್ಲರಿಗೆ ಬಗೀಚೆ ಇರುವುದಿಲ್ಲ. ಆದ್ರೆ ಒಂದು ಕೆಲಸ ಮಾಡ್ರಿ, ನಿಮ್ಮ ಮನ್ಯಾಗ ಪಾಟ್ ಇಡೋಷ್ಟು ಜಾಗ ಇರ್ತೈತಿಲ್ಲ, ಒಂದು ಕುಂಡೆ, ಒಂದು ಬುಟ್ಟಿ ಮಣ್ಣು ಇಟ್ಕೋರಿ ಮಗ್ಗಲ್ಕ, ಒಂದು ಪಾಟ್ ಇಡ್ರಿ. ಆ ಪಾಟಿಗೆ ತೂತು ಮಾಡಬೇಡ್ರ, ತೂತು ಬಂದ್ ಮಾಡ್ರಿ. ಅದಕ್ಕೆ ಮಾಡಿ ಅದು ಏನು ಮುಸುರಿ ಬರ್ತೈತೆ ಅದ್ರಾಗ ಹಾಕೋದೈತಿ, ಮ್ಯಾಲೆ ಮಣ್ಣು ಹಾಕೋತ ಹೋಗೋದೈತಿ. ದಿನ ಮಾಡಿದ್ರೆ ಅದು ಒಳ್ಳೆ ಗೊಬ್ಬರ ಆಗ್ತದೆ. ನಿಮ್ಮ ಮನ್ಯಾಗ ಗಿಡ ಇರಲಿಲ್ಲ ಅಂದ್ರೆ ಮತ್ತೊಬ್ರ ಮನ್ಯಾಗ ಗಿಡ ಇರ್ತಾವೆ, ಅವ್ರಿಗಾರ ಕೊಡ್ರಿ. ಈ ರೀತಿ ನೀವು ಆ ಹಸಿ ಕಸ ಏನೈತಲ್ಲ ಅದನ್ನು ಒಳ್ಳೆ ಗೊಬ್ಬರ ಮಾಡ್ಕೋಬಹುದು.
ಮತ್ತು ನಾ ನಿಮ್ಗೆ ಈಗ ಒಣದು ಹೇಳಿದ್ನಲ್ಲ ನಾನು, ಇವೆಲ್ಲ ತೊಗೊಳ್ಳೋ ಜನ ಇರ್ತಾರೆ, ಅವ್ರಿಗೆ ಹೇಳಿ ಕಳ್ಸಿದ್ರೆ ಪಾಪ ಅವು ಬಂದು ತೊಗೊಂಡೋಕ ಅವಕ್ಕೂ ಎರಡು ದುಡ್ಡು ಹಾಕೋದು, ಅವ್ರ ಕಡೆ ದುಡ್ಡು ಇಸ್ಕೋಬೇಡ್ರಿ, ಯಾಕಂದ್ರೆ ಅವು ಹೊಟ್ಟೆ ತುಂಬ್ಕೋದಿರ್ತದ. ಈ ರೀತಿ ನಾವು ಮಾಡ್ಕೊಂಡು ಹೋದ್ರೆ, ನಾ ಇದು ತ್ಯಾಜ್ಯ ವಸ್ತುದು ಭಾಳ ಸಲ ನಾ ಬೈಲಹೊಂಗಲದಾಗ ಇದನ್ನು ಸ್ಪೀಚ್ ಮಾಡಿರ್ತೀನಿ. ಪ್ಲಾಸ್ಟಿಕ್ ಎಲ್ಲ ಕರಗಿಸಿ ಅದನ್ನ ಪ್ಲಾಸ್ಟಿಕ್ ಕಂಡಿ ಮಾಡಿ ನಾವು ಮುಂಬೈಗೆ ಕಳ್ಸಿದ್ರೆ ಅದರಿಂದ ರೇಯಾನು ನೂಲು, ಈಗ ನಾವೆಲ್ಲ ಸೀರೆ ಉಟ್ಕೊಂಡಿವಲ್ಲ, ಇಂಥ ಸೀರೆ, ಇದು ರೇಷ್ಮೆ ಬಿಡಿ, ನೂಲಿನ ಸೀರೆ, ಇದು ರೇಯಾನ್ ಸೀರೆ ಅಲ್ಲಿದೆಯಲ್ಲ, ಅಂಥದ್ದೆಲ್ಲ ಆ ಪ್ಲಾಸ್ಟಿಕ್ದಿಂದೇ ಮಾಡಿರ್ತಾರೆ. ಯಾವುದಪ್ಪ ಅಂದ್ರೆ ಈ ಪ್ಲಾಸ್ಟಿಕ್ ಬಾಟ್ಲ್ ಅದು ಕರಗಿಸಿದ್ದು, ಇವು ಪ್ಲಾಸ್ಟಿಕ್ ಕವರ್ ಇದಾವಲ್ಲ, ಇದು ಭಾಳ ಡೇಂಜರಸ್ ಇದು ಈ ಪ್ಲಾಸ್ಟಿಕ್ ಕವರ್. ಇದನ್ನು ಹಂಗೆ ನಾವು ಒಗದೇವಂದ್ರೆ ನಮ್ಮ ಗಿರಣಾಗಂತೂ ಹತ್ತಿರ್ತದ. ಇದು ಏನಾರು ಹತ್ತಿ ಮ್ಯಾಗ ಇದು ಪ್ಲಾಸ್ಟಿಕ್ ಇದು ಬಿತ್ತಪ್ಪ ಅಂತಂದ್ರೆ ವಕ್ರಿ ಭವನ ಆಗ್ತಿತ್ತಿದೆ. ವಕ್ರಿ ಭವನಾಗಿ ಅಲ್ಲಿ ಉರಿ ತೊಗೊಂಡ್ಬಿಡ್ತೈತಿ. ನಮ್ಮಲ್ಲಿ ಹತ್ತಿಗೆ ಉರಿ ಹತ್ತದ. ನಾ ಅದಕ್ಕೆ ಯಾವಾಗಲೂ ಗಿರಣಾಗ ಅಡ್ಡಾಡಿ ಇಂಥ ಪ್ಲಾಸ್ಟಿಕ್ ಬಿದ್ದಿದ್ರೆ ಎತ್ತಿ ಹಿಡ್ಕೊತೀನಿ ನಾನು. ಅಷ್ಟು ಡೇಂಜರಸ್ ಇದು. ಎಲ್ಲೇ ಹೊರಗೆ ಬಿದ್ರೂ ಅದು ವಕ್ರಿ ಭವನ ಆಗಿ ಉರಿ ತೊಗೊಂತಿರ್ತದ. ಒಂದು ಕನ್ನಡಿ ಹಾಗೆ ಇದು ವರ್ಕ್ ಮಾಡ್ತದೆ. ಮತ್ತು ಎಲ್ಲಿ ಹೊಲದಾಗ ರೈತರು ಇಷ್ಟು ಬೈತಾರ, ನಾವು ಅಡಿ ಒಳಗೆ, ನಮ್ದು ಅಡಿ ಇದೆ, ಆ ಅಡಿ ಒಳಗೆ ಪ್ಲಾಸ್ಟಿಕ್ ಏನಾರು ಬತ್ತಂದ್ರೆ ನಮ್ಮ ರೈತ ಒದ್ದಾಡಕ್ಕೆ ಚಾಲು ಮಾಡ್ತಾನೆ. ಯಾಕಂದ್ರೆ ಎಲ್ಲಿದು ಭೂಮಿ ಮ್ಯಾಗ ಪ್ಲಾಸ್ಟಿಕ್ ಬೆಳೆದು ಬಿದ್ದಿರ್ತೈತಲ್ಲ, ಅಲ್ಲಿ ಏನೂ ಬೆಳೆಯಂಗಿಲ್ಲ, ನೀರು ಒಳಗೆ ಹೋಗುದಿಲ್ಲ, ಭೂಮಿಗೆ ಅಲ್ಲೇನು ಸಸಿಗಳು ಬರೋದಿಲ್ಲ, ಏನೂ ಬರೋದಿಲ್ಲ. ಇನ್ನು ಇನ್ನೊಂದು ಅರ್ಥರ್ಮ ಪಿಟ್ ಮಾಡೋದು, ನೀವು ಹೇಳಿದ್ರೋ ಗೊತ್ತಿಲ್ಲ. ಅಡಿ ಒಳಗೆ ಮೊನ್ನೆ ತಂದೆ ನೋಡ್ರಿ, ನನಗೆ ಬೈಲಹೊಂಗಲದಾಗ ಅರ್ಥರ್ಮ ಸಿಗಲಿಲ್ಲ. ನನ್ನ ಮೃಗಳೆಲ್ಲ ಎಲ್ಲಿ ಹೋಗಿದ್ದೇನೋ, ಹೋಗಿ ಬೆಳಗಾವಿಗೆ ಹೋಗಿ ತೊಗೊಂಬನ್ನಿ ಒಂದಿಷ್ಟು. ಇಷ್ಟ ನಾವು ಅಡಿ ಒಳಗೆ ಬಿಟ್ಟರು ಸಾಕು, ಅದು ಒಳಗೆ ಬೆಳೀತದ. ಅದನ್ನ ತಿನ್ನಾಕ ಎಷ್ಟು ಮಂದಿ ಬರ್ತಾರ್ರಿ? ನಮ್ಮ ಬಗಳಿ ರಾಜ ಬರ್ತಾನೋ, ನಮ್ಮ ಬೆಕ್ಕಪ್ಪ ನಿಂದಿರ್ತಾನೋ, ಅವು ಅರ್ಥರ್ಮ ಆದ್ಕೂಡಲೇ ಅವ್ರದೊಂದು ಕಾಟ. ಹೋಲಿ ಎಲ್ಲ ಓದು ಹೊಲ್ದಾಗ ಹಾಕಿದ್ರೆ ನಮ್ಮ ರೈತ ಎಷ್ಟು ಚಂದ ಅದಾರ ಹುಳ ಅಂತ ಹೇಳಿ ಒಂದೆರಡು ಕೋಳಿ ತಂದು ಸಾವ್ಕಾರ ಮಾಡ್ತಾರೆ. ಇದು ನಮ್ಮ ಸಮಸ್ಯೆ. ಆದ್ರೂ ನಾ ಬಿಟ್ಟಿಲ್ಲ. ಅದನ್ನ ವರ್ಷ ಬೆಳೆಯುವುದನ್ನ ಇದನ್ನ ಮಾಡುವುದನ್ನ ಹೇಳಿದ್ನಲ್ಲ ನೀವು ಕುಂಡೆದಾಗ ಅಂತ ಹೇಳಿ, ನೀವು ಒಂದೆರಡು ತೊಗೊಂಬರ್ರಿ. ನಿಮ್ಮ ಬೆಳಗಾವದಾಗ ನಮ್ಮ KLE agriculture ಕಾಲೇಜ್ನಾಗ ಒಂದಿಷ್ಟು ಅರ್ಥರ್ಮ ಮಣ್ಣು ಕೊಡಂದ್ರೆ ಕೊಡ್ತಾರ. ಅದನ್ನ ಕುಂಡೆದಾಗ ಹಾಕಿದ್ರ ಮಳಿ ಹುಳ ರೀ, ಅರ್ಥರ್ಮ ಅಂದ್ರೆ
ಮಳಿ ಹುಳ, ಮಳಿ
ಎರೆ ಹುಳ, ಮಳಿ ಹುಳ ಎಲ್ಲ ಒಂದೇ. ಅದನ್ನ ಒಳಗ್ ಬಿಡ್ರಿ, ಆ ಕುಂಡೆದಾಗಿಂದ ಒಂದ್ 3 ತಿಂಗಳದಾಗ ಒಳ್ಳೆ ಗೊಬ್ಬರ ತಯಾರಾಗ್ತದ. ಅದ್ರ ಒಂದು ಗುಲಾಬ್ ಗಿಡ ಹಚ್ಚಿದ್ರೆ ದಿನ ನೀವು ಹೂವು ಹಾಕೋಬಹುದು.
ಜಿ ಹೈಸ್ಕೂಲ್ ಹಿಂದೆ ಐತಿ ನೋಡ್ರಿ, ತಾಜಾ ಕಾಯಿಪಲ್ಲೆ ಸಿಗ್ತೈತೆ ಅಲ್ಲಿ ಡೈಲಿ.
ಡೈಲಿ ಕಾಯಿಪಲ್ಲೆ ಸಿಗ್ತೈತಿ, ಎಲ್ಲಾನು ಸಿಗ್ತೈತಿ. ಅವರೆಲ್ಲಾರು ಔಷಧ ಹೊಡೆಯಂಗಿಲ್ಲ, ಪ್ಯೂರ್ ಆಗಿ ಎರೆಹುಳು ಗೊಬ್ಬರದಿಂದ ಬೆಳೆದಿದ್ದಂಥದ್ದು. ಮತ್ತು ನಾನು ಹೇಳತ್ತಾ ಇದ್ನಿ, ನಾನು ಈ ಸಲ 30 ಹಳ್ಳಿಗೆ 2000 ಸಸಿಗಳು ವಿತರಣೆ ಮಾಡಕ್ಕಿದ್ದೀನಿ. ನೀವು ಏನೂ ಮಾಡಬೇಡ್ರಿ, ನಿಮ್ಗೆ ಬೀಜ ಬೇಡ ಅಂದ್ರೆ ನೀವೆಲ್ಲರೂ ಬೀಜ ಗೊಳೆ ಮಾಡಿ ನೀವೇನು ತಿಂದಿರ್ತೀರಲ್ಲ, ಮಾವಿನಕಾಯಿ ಗೊಪ್ಪ, ಸೀತಾಫಲ ಹಣ್ಣ, ಚಿಕ್ಕು ಹಣ್ಣ, ಏನೋ ಬೀಜ ಇದ್ರೆ ಬರ್ರಿ, ನನಗೆ ಕೊಡ್ರಿ, ನಾ ಕನ್ನಡ ಭವನ ಅಂತಂದಿಟ್ರೆ ನಾ ಕಲೆಕ್ಟ್ ಮಾಡ್ಕೊತೀನಿ. ಯಾಕಂದ್ರೆ ನಾ ವರ್ಷ ಒಂದು 2-3 ಸಾವಿರ ಸಸಿ ಮಾಡಿರ್ತೇನೆ. ಸಸಿ ಮಾಡಿ ಸುತ್ತು ಕಡೆ ಹಳ್ಳಿಯ ರೈತರಿಗೆ ಕೊಟ್ಟಿರ್ತೇನೆ ನಾನು. ಈ ಸಲ 30 ಹಳ್ಳಿಗೆ ವಿತರಣೆ ಮಾಡಾಕಿದ್ದೀನಿ. 2000 ಸಸಿಗಳು ನಾನು ಹಿತ್ಲಾಗ ಅದಾವ ಈ ಸದ್ಯ. ಅವ್ರು ಒಯ್ಯೋರು ಅದಾರಿಂದ ನಾಳೆ ಅವಾಗ ಈ ಮಣ್ಣಿನ ಉಂಡಿಗಳು ಕೊಡ್ತೀನಿ. ಇದನ್ನು ಮಾಡಕ್ಕೆ ನಂಗೆ ನಿಗಿಲ್ಲ. ಇದನ್ನು ಬೀಜದ ಉಂಡಿ ಒಳಗೆ ಸಗಣ ಹಾಕಿ ಇದನ್ನು ಹ್ಯಾಂಗೆ ಮಾಡ್ತಾರ ಅನ್ನೋದು ಆ ರೈತ ಹೇಳಿಲ್ಲ, ಹೇಳ್ಬೇಕಾಗಿತ್ತು ಅವರು. ಇದನ್ನ ಸಗಣ ಒಳಗೆ ಆ ಬೀಜ ಹಾಕಿ ಅದನ್ನು ಒಣಗಿಸ್ತಾರೆ ಇಷ್ಟಿಷ್ಟೇ ಉಂಡೆ. ನಮ್ಮ ಬೆಳಗಾವದವ್ರಿಗೆ ಇದು ಮಾಡಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮಲ್ಲಿ ಮಳೆ ಭಾಳ, ಈ ಬೀಜದ ಉಂಡೆ ನಮ್ಮಲ್ಲಿ ಆಗೋದಿಲ್ಲ. ಬಿಜಾಪುರ ಗುಲ್ಬರ್ಗ ಕಡೆ ಸರಳ ತಯಾರಾಕೈತದ. ಆ ಬೀಜದ ಉಂಡೆ ನೀವು ಎಲ್ಲಿ ಬೇಕಲ್ಲ ರಸ್ತಾಕ್ ಹೋಗೋಗ್ತಾ ಹೋದ್ರೂ ಹುಡ್ತಾವ. ನಾನೇನು ಮಾಡಿರ್ತೇನೆ, ಬೀಜದಾಗ ಒಂದು ಹಳ್ಯಾಗ ಬೀಜಕ್ಕೆ ಒಂದು ಕಲ್ಲು ಕಟ್ತ, ಕಲ್ಲ ಒಂದು ಬೀಜ ಹಾಕಿ ಹಾಳಿ ಉಂಡೆ ಮಾಡಿ ಒಕ್ಕೋತ್ ಹೋಗ್ತಿರ್ತಾನೆ ನಾನು. ಎಲ್ಲ ನಾ ಸಾವಿರ ಹೋಗದಾಗ ಒಂದರ ಹತ್ಲಿ ಅಂತ ಅನ್ನೋ ಉದ್ದೇಶ. ಇನ್ನೂ ಒಂದಿಟ್ಟು ತಂದೆ ನಮ್ಮ ಕೆಲಸಕ್ಕೆ ನಿನ್ನ ಇಷ್ಟು ಸೀತಾಫಲ ಬೀಜ ಗೊಳೆ ಮಾಡಿಟ್ಟಿನಿ, ಪಾಪದ ಗೊತ್ತಾಗಿಲ್ಲ. ನಾ ಬೆಳಗಾವಿಗೆ ಬರಾನ ಅಷ್ಟು ಎಲ್ಲ ಓದ್ ಚೆಲ್ಲಿದಾಳೆ, ಏನು ಮಾಡಿದಾಳ ಗೊತ್ತಾಗಿಲ್ಲ. ಆರು ಒಂದೇ ಸೀತಾಫಲ ತಿನ್ನಿ ಇಷ್ಟ ಬೀಜ ಬಂದು ಕಟ್ಕೊಂಡ್ ಬಂದೇನಿ, ಇಷ್ಟರ ಕಪ್ಪದ ಗುಡ್ಡಕ್ಕೆ ಹೋಗಲಿ ಅನ್ನೋದು ಒಂದು ಇಚ್ಛಾಪ. ಆಮೇಲೆ ಇದೆಲ್ಲಾನು ನನಗೆ ಬೀಜ ತಲೆಯಾಗ ಕಪ್ಪದ ಗುಡ್ಡಕ್ಕೆ ಹೋಗೋದು ಹುಳ ಹೊಗಿಸಿದವ್ರು ಅಂದ್ರೆ ನಮ್ಮ ಪತ್ರಿಕಾ ರಂಗದ ಶಿವಪೂಜೆ ಅಣ್ಣವ್ರು, ಗಡಿನಾಡು ಪತ್ರಿಕೆ ಶಿವಪೂಜೆ ಅಣ್ಣವರು. ಅವರೆಲ್ಲ ಗಂಡ್ಮಕ್ಳು ಕೂಡಿ ಇಲ್ಲಿ ಕಪ್ಪದ ಗುಡ್ಡಕ್ಕೆ ಬಂದಿದ್ರು. ಅವಾಗ ಅವ್ರ ಜೋಡಿನ ಹೊಂಟಿದ್ನಿ ಮೊದಲ. ಹಂಗಾರ ಬರ್ತೀರೇನ್ರಿ ಅಕ್ಕಾರನ? ಇಲ್ಲ, ನಾನು ಬರ್ತೇನೆ ರೀ ಕಪ್ಪದ ಗುಡ್ಡ, ನನಗೂ ಬರ್ಬೇಕಾಗ್ಯದ ತಂದ ಕೂಡಲೇ ಮತ್ತೇನು ತಿಳಿತು ಏನೋ ಒಂದು 2 ದಿವ್ಸ ಬಿಟ್ಟು, ಇಲ್ಲ ಶಿವಪೂಜೆ ಅಣ್ಣಾರ ನೀವು ಹೋಗಿ ಬರ್ರಿ, ನಾನು ಬೇರೆ ಹೋಗ್ತೀನಿ, ನಾ ಒಬ್ಬಾಕಿನೇ ಯಾಕೆ ಹೋಗ್ಲಿ, ಎಲ್ಲಾರು ಬಳಗ ಕಟ್ಕೊಂಡು ಹೋದ್ರಾತು ಅನ್ನೋ ಒಂದು ಉದ್ದೇಶಕ್ಕೆ ಶಿವಪೂಜೆ ಅಣ್ಣವ್ರು ಬೈದರು. ನಿಮ್ಮ ಬಳಗ ಜೋಡಿನೇ ಬರೋರ, ನೀವು ನಮ್ಮ ಜೋಡಿ ಬರಂಗಿಲ್ಲ ಏನಂತ ಹೇಳಿದ್ರು. ಇಲ್ರಿ, ನಾನು ಬಳಗ ಕಟ್ಕೊಂಡು ಬರ್ತೇನೋ, ಮತ್ತೆ ಇನ್ನು ಮುಂದೆ ನಡ್ರಿ, ಅಲ್ಲಿ ಏನು ಅನುಭವ ಆಗ್ತದೆ ನನಗೆ ಹೇಳ್ರಿ ಅಂತ ಹೇಳಿದ್ರು. ಅವ್ರು ಗದಗ ಡಂಬಾಳ ಸ್ವಾಮಿಗಳ ಮಠದಾಗ ವಸ್ತಿ ಉಳಿದು ಮರುದಿವ್ಸ ಮುಂಜಾನೆ ಬೆಳಗಿನ 6ಕ್ಕನ ಬಂದಿದ್ರಲ್ಲಿ. 6ಕ್ಕೆ ಬಂದು ಅವರೆಲ್ಲ ಅಡುಗೆ ಎಲ್ಲ ಅಡ್ಡಾಡಿದ್ರು, ಗಂಡ್ಮಕ್ಳು ಅಡ್ಡಾಡಿರ್ತಾರೆ. ನಾ ಹೇಳಿದ್ದೆ, ನಾವೆಲ್ಲ ವಯಸ್ಸದವ್ರಿ, 70 ದಾಟಿದ ಬಂದಿದ್ದೀವಿ, ನಮಗೇನು ಅಡ್ಡಾಡಕ್ಕೆ ಆಕೈತಿಲ್ಲ ಗೊತ್ತಿಲ್ಲ, ನಾವು ಶಿವನೇರಿ ಮಠಕ್ಕೆ ಹೋಗಿ ಆರಾಮಾಗಿ ಅಲ್ಲಿ ಊಟ ಗೀಟ ಮುಗಿಸ್ಕೊಂಡು ಒಂದು ಸುತ್ತು ಕಡೆ ಒಂದಿಟ್ಟು ಅಡ್ಡಾಡಿ ಒಂದು ಕೈಗೋಷ್ಠಿ ಮಾಡ್ತೀವಿ, ನಾನು ಬಳಗ ಕಟ್ಕೊಂಡು ಬರ್ತೇನೆ ರೀ ಅಣ್ಣವ್ರೆ, ನೀವು ಮುಂದೆ ನಡ್ರಿ ಅಂತ ಹೇಳಿ. ಆಮೇಲೆ ಯಾರು ಹಿಡಿಬೇಕು ಇದಕ್ಕೆ? ನಮ್ಮ ಮೆಣಸಿನ್ಕಾಯಿ ಸರ್ ಜಾಬ್ ಸೆಟ್ಟಿ ಕೇಳಿದ್ರು, ಇಲ್ಲ ಮೇಡಮ್ ನನಗೊಬ್ರು ಗೊತ್ತದಾರ, ನಾ ಕೇಳ್ತಾನೋ ಅವ್ರ ವ್ಯವಸ್ಥೆ ಮಾಡ್ತೇವೆ ಅಂದ್ರೆ ಹೋಗುನು ಅಂತ ನಿಮಗೆ ಫೋನ್ ಹಚ್ಚಿದ್ರು. ಎಲ್ಲ ಒಂದೇ ದಿವ್ಸ ರೇದನ. ಆಮೇಲೆ ಜ್ಯೋತಿ ಕರ್ಸಿದೆವು, ಬಾಯ್ ಜ್ಯೋತಿ ಎಷ್ಟು ಮಂದಿ ಹೊಂಟಾರ ನೋಡಿ ಲೇಖಕ ಸಂಘದ ಎಬಸ್ ಅಂತ ಹೇಳಿದ್ನೆ. ಆಕೆ ಎಬ್ಸಿದ್ಲು, ನಾ ಅಟ್ ಹೊಂಗಲ್ ಮಂದಿನ ಎಬ್ಸಿನಿ. ಹಿಂಗೆ ಎಲ್ಲರೂ ಕೂಡಿ ಇವತ್ತು ನಾವು ಬಂದಿದ್ದೇವೆ ಇಲ್ಲಿ. ಒಂದು ಬಂದಿದ್ದಕ್ಕೆ ಸಾರ್ಥಕ ಅನಿಸ್ತು. ಇನ್ನೂ ಒಂದು ಹೇಳ್ತೇನೆ ಅಪ್ಪವ್ರ, ನಾನು ವಿಜಯಪುರ ಜಿಲ್ಲೆಯ ಗಣಿ ಚಿಮ್ಮಲಗಿ ಊರಿನವಳು. ನನ್ನ ಬಾಲ್ಯ ಗಣಿ ಚಿಮ್ಮಲ್ಗಿಯೊಳಗಾಗ್ಯದ. ಹಿಂಗ ಗುಡ್ಡ, ಸೀತೆಮರಿ ಗುಡ್ಡ, ಕಡ್ಲಿಮಟ್ಟಿ ಗುಡ್ಡ, ಕಡ್ಲಿಮಟ್ಟಿ ಕತೆ ಕೇಳಿರಲ್ಲ, ಕಡ್ಲಿಮಟ್ಟಿ ಸ್ಟೇಷನ್ ಮಾಸ್ತರ್. ಆ ಕಡ್ಲಿಮಟ್ಟಿ ಗುಡ್ಡ, ಆಮೇಲೆ ಸಿದ್ದಿಮನೆ ಗುಡ್ಡದಾಗ ಇಷ್ಟು ಸಸಿಗಳು ಸಸಿಗಳು. ಬಾಬಾಸಾಬನ ಗುಡ್ಡ, ನಾ ಸಣ್ಣಕ್ಕಿದ್ದಾಗ ಕೆಲಸ ಅದ ಮಾಡ್ಯಾನೆ. ಗುಡ್ಡ ಹತ್ತುದು, ಅಡ್ಡಾಡೋದು, ಗವಿ ನೋಡೋದು, ಗೆಳತ್ಯಾರ ಹಿಂಡ್ ಕಟ್ಕೊಂಡು ಹೋಗ್ತಾರೆ, ಬರೇ ಅದೇ ಕೆಲಸನ. ಅದನ್ನ ಮಾಡ್ಕೊಂತ ಬೆಳೆದಕ್ಕೆ ನನಗಿಂತ ಪರಿಸರ ಇದಂದ್ರೆ ದೊಡ್ಡ ಪ್ರೀತಿ. ಇವತ್ತು ಹೊಲಕ್ಕೆ ಹೋದ್ನಿ ಅಂದ್ರೆ ಚಂತನ ಹೊಲದಾಗ ಅದನ್ನ ಮಾಡಿ ಬರ್ತಾನೋ. ನಮ್ಮ ಮನೆಯವರು ನಾ ಹೇಳಿದ್ದಕ್ಕೆ ಅವರು ಹೊಲದಾಗ ಹಣ್ಣಿನ ಗಿಡ ಹಚ್ಚಾರ. ನಮಗೆ ಅದು ಉತ್ಪನ್ನ ಮಹತ್ವ ಅಲ್ಲ, ಅಲ್ಲಿ ಹಣ್ಣಿನ ಗಿಡ ಐತಿ, ಆರಾಮಾಗಿ ಹೋಗೋದು. ಒಂದು ಸ್ವಲ್ಪ ಅಡ್ಡಾಡಿ ಬಂದ್ರೆ ನನಗೂ ಆರಾಮ ಅನಿಸ್ತದ. ಆ ಹಣ್ಣು ಎಷ್ಟು ಬರ್ತಾವ ಎಷ್ಟು ಇಲ್ಲೋ ಗೊತ್ತಿಲ್ಲರಪ್ಪ.
ಗಿಳಿ ಬರ್ತಾವ, ಪಕ್ಷಿ ಬರ್ತಾವ.
ಹಾಂ, ಅವಕ್ಕೇನೋ ನಾವು ಏನೂ ಕಂಟ್ರೋಲ್ ಮಾಡಿಲ್ರಿ. ಈ ಜಾಳಿಗೆ ಹಾಕ್ತಾರ, ಅದು ಏನೂ ಇಲ್ಲ. ಅವು ತಿಂದು ಬಿಟ್ಟದ್ ನಮಗೆ. ನಾ ಅಷ್ಟೇ ಹೇಳಿ, ನಾವು ಏಟ್ ತಿಂತಾವ ತಿನ್ಲೆಪ್ಪ, ಉಳ್ದದ್ ನಮಗೆ ತರು ಅಂತ. ಮತ್ತು ಅದು ಏಟ್ ರೊಕ್ಕ ಕೊಡ್ತಾರೆ ಕೊಡ್ತಾರೆ, ಅದನ್ನು ಇವ್ರು ತೊಗೊಂಡು ಹೋಗೋರು. ಈ ರೀತಿ ಒಂದು ಹಣ್ಣಿನ ಗಿಡದನು ನಾನು ಅಲ್ಲೇ ಬಗೀಚ ಇದು ಹೊಲದ ಮಾಡ್ಕೊಂಡಿದ್ದೇವೆ. ಅಲ್ಲಿಯೂ ಅಷ್ಟೇ, ಯಾವಾಗಾರ ಹೋದಾಗ ಒಂದಿಷ್ಟು ನನಗೆ ಮನಸ್ಸು ಶಾಂತ ಸಿಗ್ತದೆ. ನಾ ಒಮ್ಮೆ ಹೇಳೀನಿ ಜೊತೆಗೆ, ಒಮ್ಮೆ ಎಲ್ಲರೂ ಬರುವಂತಿರ್ತಾರೆ, ಸಂಗೊಳ್ಳಿ ರಾಯಣ್ಣಂದ ಗಾರ್ಡನ್ ನೋಡುವಂತಿರ್ತ. ನಮ್ಮೂರು ಸಮೀಪ ಆಗ್ತದೆ, ನಾನು ಹೊಲದ ಸಮೀಪ. ಆ ಸಂಗೊಳ್ಳಿ ರಾಯಣ್ಣ ಗಾರ್ಡನ್ ನೋಡಿ, ನಮ್ಮ ಹೊಲದಾಗ ಊಟ ಮಾಡಿ, ನಮ್ಮ ಬೈಲಹೊಂಗಲ ಮನೆಗೆ ಬಂದು ವಾಪಸ್ ಬರುವಂತಿರ್ತ. ಒಮ್ಮೆಲ್ಲ ಲೇಖಕ ಸಂಘದವರು ನೀವು ಬರ್ರಿ. ಮಳೆಗಾಲ ಮುಗಿಸಿಂದ ಬರ್ರಿ, ಮಳೆಗಾಲದಾಗ ಬೇಡ, ಹಾಗೆ ಮಾಡ್ತೀವಿ. ಇದನ್ನೆಲ್ಲ ಹೇಳ್ತಾ ಮಂಡ್ಯದಂತೂ ಸರ್ ಹೇಳಿದಾರೆ. ಮಂಡ್ಯ ಸಮ್ಮೇಳನದಾಗ ಯಾರ್ಯಾರು ಬರೋದ ಈಗಿಂದ ವ್ಯವಸ್ಥೆ ಮಾಡ್ಕೊರಿ. ಮೆಣಸಿನ್ಕಾಯಿ ಸರ್ಗಾರ ಕೊಡ್ರಿ, ಜ್ಯೋತಿ ಬದಾಮಿಗಾರ ಕೊಡ್ರಿ ಹೆಸರ. ಯಾರು ಮಂದಿ, ಯಾಕಂದ್ರೆ ನಾವು ತಿಳಿಸ್ಬೇಕಾಗ್ತೈತೆ ಅಲ್ಲಿ ಮಂಡ್ಯಕ್ಕೆ, ಇಷ್ಟು ಮಂದಿ ಹೆಣ್ಮಕ್ಳು, ಇಷ್ಟು ಮಂದಿ ಗಂಡು ಮಕ್ಳು ಬರ್ತಾರಂತ ಮೊದ್ಲೇಕ್ ನಾವು ತಿಳಿಸಿದ್ರೆ ಅಲ್ಲಿ ಅವ್ರು ವ್ಯವಸ್ಥೆ ಮಾಡ್ತಾರೆ. ಯಾರಾಗಾದ್ರೂ ಒಮ್ಮೆ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಎಲ್ಲ ಊರವ್ರು ಬರೋಲ್ಲ. ಅಖಿಲ ಭಾರತ ಸಮ್ಮೇಳನ ಅಂದ್ರೆ ಜಗತ್ತಿಂದ ಎಲ್ಲ ಮಂದಿ ಬರೋಲ್ಲ. ಅದಕ್ಕೆ ನಾವು ಮೊದ್ಲೇಕ ತಿಳಿಸಿದ್ರೆ ಬಹಳ ಚಲೋ ಆಗ್ತದೆ ಅಂತ ಹೇಳ್ತಾ, ಇವತ್ತು ಈ ಪರಿಸರ ಬಗ್ಗೆ ಅಂತೂ ಎಲ್ಲರೂ ವರ್ಣನೆ ಮಾಡಿದ್ದೀರಿ. ನನಗೂ ಎಲ್ಲ ಬಾಲ್ಯ ನೆನಪಾಯ್ತು. ಬರ್ತಾ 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 ನೋಡ್ದೆವು, ಆ ಕಂಠಿ ಹೆಸರ, ಈ ಕಂಠಿ ಹೆಸರ, ಅತ್ತಿ ಆಲ ಇವ ಇವನ್ನೆಲ್ಲ ನೋಡ್ಕೊಂತ ಬರ್ತಾನ ಭಾಳ ಖುಷಿ ಅನ್ನಿಸ್ತು. ಬಿದಿರು ಕಡಿಮೆ ಐತಲ್ರಪ್ಪ ಇಲ್ಲಿ, ಬಿದಿರು ಕಡಿಮೆ ಇದ್ರೆ ಚಲೋ. ಬಿದಿರು ಜಾಸ್ತಿ ಇದ್ರೆ ಉರಿ ಭಾಳ ಹೋತದ ಬಿದಿರು. ಹಾಂ, ಬೇಸಿಗೆ ಒಳಗೆ ಬಿದಿರು, ನಮ್ಮ ಬೆಳಗಾವಿ ಜಿಲ್ಲಾಗ ಬಿದಿರು ಭಾಳ. ಬೇಸಿಗೆ ಒಳಗೆ ಬಿದಿರ ಯಾವಾಗಲೂ ಬಿಸಿಲಿದ್ದಲ್ಲಿ ಉರಿ ತೋತದ. ಬಿದಿರು ಕಡಿಮೆ ಇದ್ರೆ ಅಷ್ಟು ಚಲೋನೇ. ಆರ ಹತ್ತಿ ಆಲ ಇವೆಲ್ಲ ಇರಬೇಕು, ಅದು ತಂಪ ನೆರಳಾಗ್ತದ. ಬೇವಂತರೂ ಭಾಳ, ಪತ್ರಿ ಗಿಡ, ಬೇವಿನ ಗಿಡ ಎರಡೂ ನಮಗೆ ಬೇಕಾದಂಥವು. ಅವೆರಡೂ ಗಿಡಗಳು ಮಾತ್ರ ಇರಬೇಕು. ಯಾರ ಗಾರ್ಡನ್ ಇದ್ರೆ ನಾ ನಿಮ್ಮ ಬಗೀಚ್ದಾಗ ಹಚ್ಚುವರ ಅಂತ ಹೇಳೋದಿಲ್ಲ. ನಿಮ್ಮ ಕಂಪೌಂಡ್ ಹೊರಗೆ ಗಿಡಗಳು ಇರ್ತಾವಲ್ಲ, ಕಂಪೌಂಡ್ ಹೊರಗೆ ಒಂದೊಂದು ಸಸಿ ನೆಡ್ರಿ. ನಿಮ್ಮ ಸಸಿ ಬೇಕಾದ್ರೆ ಹೇಳ್ರಿ, ನಾ ಕನ್ನಡ ಭವನಕ್ಕೆ ತೊಗೊಂಬರ್ತೇನೆ. ಇಂಥ ನನ್ನ ಕಡೆ ಇರೋ ನಾಲ್ಕು ಸಸಿ ರೀ, ಹುಣ್ಸಿನ ಸಸಿ, ಮಾವಿನ ಸಸಿ, ಚಿಕ್ಕು ಸಸಿ, ಸೀತಾಫಲ ಸಸಿ, ನಾಲ್ಕು ಹಣ್ಣಿನ ಸಸಿ ಇರ್ತಾವ. ಅವು ತಮಗೆ ಯಾವಾರ ಬೇಕಾದ್ರೆ ಹೇಳ್ರಿ. ಆಮೇಲೆ ಶೋ ಗಿಡಗಳು, ಈಗ ಶೋ ಗಿಡಗಳು ಜಾಸ್ತಿ ಮಾಡ್ತಾ ಇಲ್ಲ ನಾನು. ಶೋ ಗಿಡಗಳು ಅದಾವ. ತೆಂಗಿನ ಗಿಡದ ಭಾಳ ಹೇಳ್ತಾರೆ, ನೀವು ಮೇಡಮ್ ನೀವು ತೆಂಗಿನ ಗಿಡ ಕೊಟ್ಟಿದ್ದು ನಮ್ಮಲ್ಲಿ ಭಾಳ ಕಾಯಿ ಬಿಡ್ತಾವೆ, ತೆಂಗಿನ ತರೋ ಕೊಡ್ರಿ ಅಂತ. ನನಗೆ ಆಗಂಗಿಲ್ಲಪ್ಪ ಅಂತ ಹೇಳಿ, ಮುಗ್ದೈತೆ ನಾನು ಮಾಡೋದು, ಈಗ ನನಗೆ ನೀಗಂಗಿಲ್ಲ. ಶೋ ಗಿಡಗಳು ಅಂತೂ ಸಾಕಷ್ಟು ಅದಾವ. ಮೊನ್ನೆ ನಮ್ಮ ಕಳ್ಳಿ ಮಠದ ಬಂದಿದ್ರು ಬೈಲಹೊಂಗಲಕ್ಕೆ, ಬಂದಾಗ ಎಲ್ಲ ಬಳ್ಕೊಂಡು ಹೋದಕ್ಕೆ ಏನೇನು ಬೇಕು. ಹಂಗೆ ನಿಮ್ಗೆ ಯಾವಾರ ಸಸಿಗಳು ಬೇಕಾದ್ರೆ ಹೇಳ್ರಿ, ಕನ್ನಡದ ಒಂದು ತೊಗೊಂಬರ್ತೀನಿ, ತೊಗೊಂಡು ಹೋಗ್ರಿ. ನೀವು ಯಾರಿಗೂ ಒಂದು ಪೈಸಾ ಕೊಡೋದು ಬೇಕಾಗಿಲ್ಲ ನನಗೆ. ಆದ್ರೆ ನಿಮ್ಮ ಮನ್ಯಾಗ ಹಚ್ಬೇಕು, ಫ್ರೀ ಸಸಿ ಬಂದದ ಅಂತ ಹೇಳಿ ಓದ್ ಕೆಡಿಸ್ಬಾರ್ದು. ಇದೊಂದ ನನ್ನ ಉದ್ದೇಶ. ಉಚಿತ ಸಸಿಗಳನ್ನು ಮನುಷ್ಯಂದ ಏನೈತೆ ನಮ್ಮ ಭಾರತೀಯರಿಗೆ, ನೀವು ಒಬ್ಬರಲ್ಲ, ನಾನು ಹಿಡ್ಕೊಂಡೇ ಹೇಳ್ತೀನಿ, ಯಾವಾಗಲೂ ಉಚಿತ ಇದ್ರೆ ಅದಕ್ಕೆ ಅಸಡ್ಡೆ ಮಾಡ್ತೇವೆ, ಉಚಿತ ಇದ್ರೆ ಅಸಡ್ಡೆ ಮಾಡ್ತೇವೆ. ಒಂದು ಪ್ರಸಾದ ಇರಲಿ, ಒಂದು ಇದಿರಲಿ, ಉಚಿತ ಎಲ್ಲ ಐತೆ ಅಂದ್ರೆ ಅದಕ್ಕೆ ನಾವು ಅಸಡ್ಡೆ ಮಾಡ್ತೇವೆ. ಆ ಅಸಡ್ಡೆತನ ನಾವು ಮಾಡೋದು ಬೇಡ. ಸರಿಯಾಗಿ ನೀವು ವ್ಯವಸ್ಥೆ ಅದನ್ನು ಬೆಳೆಸ್ತೇವಪ್ಪ. ನಿಮ್ಮ ಹೊಲದಾಗಾರ ಹಚ್ಚ್ರಿ, ಮನೆ ಕಂಪೌಂಡ್ ಹೊರಗಾರ ಹಚ್ಚ್ರಿ, ಕಂಪೌಂಡ್ನಾಗಾರ ಹಚ್ಚ್ರಿ, ಆದ್ರೆ ನೀವು ಬೆಳೆಸ್ತೀರಪ್ಪ, ನಮ್ಗೆ ಇಂಥ ಸಸಿ ಬೇಕ್ರಿ ಮೇಡಮ್ ಅಂತ ಹೇಳ್ರಿ. ಫೋನ್ ಹಚ್ಚಿದ್ರೆ ನನಗೆ ಹಚ್ಚ್ರಿ, ಮೆಣಸಿನ್ಕಾಯಿಗೆ ಹಚ್ಚ್ರಿ, ಜ್ಯೋತಿಗೆ ಹಚ್ಚಿದ್ರೆ ಆ ಸಸಿ ಕನ್ನಡದ ಒಂದು ತಂದು ಇಡ್ತಾನೆ, ನೀವು ಒಯ್ಬೋದು. ಇಷ್ಟು ಕಡೆ ನಾನು ನೀವು ಮಾತಾಡೀನಿ ಇವತ್ತು. ಮತ್ತು ಇದೆಲ್ಲ ಆದಿಂದ ನಮ್ಮ ಶಿವಪೂಜಣ್ಣವ್ರಿಗೆ ಹೇಳಿದ್ನ್ಯಾ, ಶಿವಪೂಜಣ್ಣವರ ಬರೀ ನಾವು ಅಷ್ಟ ಮಾಡೋದಿಲ್ರಿ, ಹೋಗಿ ಬರಂಗಿಲ್ಲ, ನಾವು ಕವನಗೋಷ್ಠಿನೂ ಮಾಡ್ತೀವಿ, ಕಪ್ಪದ ಗುಡ್ಡದ ಮೇಲೆ ಕವಿತಾನು ಬರ್ಕೊಂಡು ಬರ್ತೇವೆ ಅಂತ ಹೇಳಿ. ಇಲ್ಲಿ ಯಾರ್ಯಾರು ಬರ್ತಾರೆ. ಈಗಂತೂ ಕವಿಗೋಷ್ಠಿ ಉದ್ಘಾಟನೆ ಅಣ್ಣವ್ರು ಮಾಡಿದ್ರು, ವಿಜಯಪುರದವರು ಭಾಳ ಸುಂದರವಾಗಿ, ಭಾಳ ಸುಂದರವಾಗಿ ತಾವು ಕವನವನ್ನು ವಾಚನ ಮಾಡಿದ್ರಿ. ನಮ್ಮ ಕೊನೆಯದಾಗಿ ನಮ್ಮ ಪೋಳಿಗೆ ಇವತ್ತು ಶ್ರೀ ನಂದಿಗಿರಿ ಸಂಸ್ಥಾನ ಮಠದ ಪೂಜ್ಯರಿಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನವನ್ನು ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಯಾಕಂದ್ರೆ ಮಾತಾಡೋದು ಇನ್ನೂ ಭಾಳ ಐತೆ, ಮಾತಾಡೋದು ಬೆಳ್ತಾನ ಮಾತಾಡ್ತೀನಿ, ಅದಕ್ಕೆ ಬೇಡ, ಇಷ್ಟಕ್ಕೆ ಮುಗಿಸೋಣ. ಯಾಕಂದ್ರೆ ಒಂದು ಈಟ್ ಗುಡ್ದಾಗ ಅಡ್ಡಾಡಿ ಬರೋಣ, ನನಗೂ ಜರ ಗುಡ್ದಾಗ ಅಡ್ಡಾಡೋ ಮನಸ್ಸು ಭಾಳ ಐತಿ. ಕುಂಡ್ರಪ್ಪ, ಹೇಳ್ಬೇಡ್ರಿ, ಕುಂಡ್ರಿ. ಓ ಯವ್ವ, ಎದ್ ನಿಂತು ಫೋಟೋ ತಗೋನಿ, ಎದ್ ನಿಂತು ಫೋಟೋ. ಹಾಕ್ರಿ, ನೀವು ಹಾಕ್ಬರ್ರಿ, ಬರ್ರಿ. ಇದನ್ನ ಕೊಡ್ರಿ. ಪುಸ್ತಕ. ಹಾಂ. ಇದು ಧಾರವಾಡ ಇದಕ್ಕೆ ಬಂದೇವಲ್ಲಪ್ಪ, ಅದಕ್ಕೆ ಪೇಡೆ ತೊಗೊಂಬಂದಿದ್ದೆ. ಇದನ್ನ ಕೊಡ್ರಿ. ತಡ್ರಿ. ಇನ್ನ ಏನೈತೆ ಅದು? ಇದು ಅವಲಕ್ಕಿ ತಾರೆ. ಆ ಪ್ಲಾಸ್ಟಿಕ್ ಚೀಲನೂ ಕೊಡ್ರಿ. ಇದು ನಮ್ಮ ಮನೆಯಿಂದ ಮಾಡ್ಕೊಂಡ್ ಬಂದಿದ್ದ ಅವಲಕ್ಕಿರಪ್ಪ. ಅವಲಕ್ಕಿ ಮೊಸರ ಈಗ ಅಂದ್ರೆ Job Shettar, ದಯವಿಟ್ಟು ಕುತ್ಕೊಳ್ರಿ, ನಮ್ಗೊಂದು ಶಾಲು ಹೊಸ್ತ. ಬರ್ರಿ ಬರ್ರಿ, ಇಲ್ಲಿ ಬರ್ರಿ, ನಮ್ಮವ್ರು ನಮ್ಮ ಬೆಳಗಾವಿ ಜಿಲ್ಲಾದವ್ರು ಬರ್ರಿ. ಬರ್ರಿ, ಕುಂಡ್ರು ಬರ್ರಿ, ನಾ ಕೂತಲ್ಲೇ ಕುಂಡ್ರು ಬರ್ರಿ. ನೀವು ಫೋಟೋ ತೆಗ್ದೇವ ಗೀತಾ? ನೀನು ತೆಗ್ದೆ ಏನ? ನೀವು ಹಾಕ್ರಿ, ಕುಂಡ್ರಿ.
ಸೈಡ್ ಸೈಡಿನ.
ಸರ್, ಸ್ವಲ್ಪ ನೀವು ಈ ಕಡೆ
ಸೈಡಿಗೆ.
ಈ ಕಡೆ ಬರ್ರಿ. ಹಾಕಿ ಹಾಕಿ.
ಸೈಡಿಗೆ ಸೈಡಿಗೆ, ಹಾಂ.
ಸರ್, ಸರ್, ಶಾಲಿಲ್ಲ.
ಸರ್, ಬರ್ರಿ ಸರ್, ಮುಂದೆ ಬರ್ರಿ ಸರ್.
ಹಾಂ ಸರ್.
ಸ್ವಲ್ಪ ಹಿಂದೆ, ಇನ್ನೂ ಸ್ವಲ್ಪ ಹಿಂದೆ, ಹಾಂ, ಇನ್ನೂ ಸ್ವಲ್ಪ ಹಿಂದೆ, ಹಾಂ.
ಯಾಕೆ ಜಾಬ್ ಸೆಟ್ಟರ್ಗೆ ಸನ್ಮಾನ ಮಾಡ್ತೀವಿ ಅಂದ್ರೆ ಯಾರೂ ತಪ್ಪು ತಿಳ್ಕೊಬೇಡ್ರಿ.
ಇನ್ನೂ ಸ್ವಲ್ಪ ಶೇಪ್ ಮಾಡ್ರಲ್ಲ, ಇನ್ನೂ ಸ್ವಲ್ಪ ಶೇಪ್.
ನಮಗ ಮಾರ್ಗದರ್ಶನ ಭಾಳ ಮಾಡಿದ್ರು ಜಾಬ್ ಶೆಟ್ಟಿ ಅವರು. ನಾ ಶಿವಪೂಜೆ ಅಣ್ಣವರಿಂದ ಅವ್ರು ಬರಂಗಿಲ್ಲ ಅಂದ್ಕೂಡ್ಲೆ ಮತ್ತೆ ಯಾರು ಅದನ್ನ ನಮ್ಗೆ ಗೈಡೆನ್ಸ್ ಮಾಡೋರು ಅಂತ ಅಂದ್ಕೂಡ್ಲೆ ಸರ್ ಹೇಳಿದ್ರು, ಜಾಬ್ ಶೆಟ್ಟಿ ಏನವ್ರು ಅದಾರ್ರಿ, ನಾನು ಮಾಡ್ತಾರೆ ಅಂತಂದ್ರು. ಇಲ್ರಿ, ಕಾಲು ಬೀಳ್ಬೇಡ್ರಿ ಸ್ವಾಮಿ, ಮಾಡಬೇಡ್ರಿ ನಮಗೆ.
ಯಾರು ಸ್ವಾಮಿಗಳು.